ಅದು ರಾಜ್ಯದಲ್ಲಿ ಅತಿ ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿರೋ ಬಾಗೇಪಲ್ಲಿ ತಾಲೂಕು. ಅದೇ ತಾಲೂಕಿನ ಗೂಳೂರು ಹೋಬಳಿ ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡಿದ್ದು, ಈ ಪ್ರದೇಶ ಮೂಲ ಸೌಕರ್ಯಗಳ ಕೊರತೆಯಿಂದ ನಲುಗುತ್ತಿದೆ. ಇಂತಹ ಪ್ರದೇಶದಲ್ಲಿ ಕೆರೆ ಕುಂಟೆಗಳು ತುಂಬುವುದೇ ಅಪರೂಪ. ಆದರೆ ಖಾಲಿ ಇರೋ ಕೆರೆಯಲ್ಲಿ ಮಣ್ಣು ಮತ್ತು ಮರಳು ದಿನನಿತ್ಯ ಲೂಟಿಯಾಗುತ್ತಿರುವುದಾಗಿ ಅಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ಗೂಳೂರು ಹೋಬಳಿಯ ಕೊತ್ತಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊತ್ತಪಲ್ಲಿ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರುವ ಕೆರೆಯಲ್ಲಿ ಪ್ರಸ್ತುತ ಮಳೆ ಇಲ್ಲದ ಕಾರಣ ನೀರು ಇಲ್ಲವಾಗಿದ್ದು, ಈ ಕೆರೆಯಲ್ಲಿನ ಮಣ್ಣು ರಾಜಾರೋಷವಾಗಿ ಕಳೆದ 1.5 ತಿಂಗಳಿನಿಂದ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರು ಸಾಗಿಸುತ್ತಿದ್ದಾರಂತೆ. ರಾತ್ರಿಯ ವೇಳೆ ಮರಳು, ಹಗಲಿನ ವೇಳೆ ಮಣ್ಣು ಕೆರೆಯಿಂದ ಸಾಗಿಸುತ್ತಿದ್ದು, ಕಳೆದ 1.5 ತಿಂಗಳಿನಲ್ಲಿ 2000ಕ್ಕೂ ಹೆಚ್ಚು ಟಿಪ್ಪರ್ ಮಣ್ಣು ಸಾಗಿಸಲಾಗಿದೆಯಂತೆ. ಈ ಕೆರೆಯಿಂದ ಸಾಗಿಸಿದ ಮಣ್ಣು ಮತ್ತು ಮರಳು ರಿಯಲ್ ಎಸ್ಟೇಟ್ ಉದ್ಯಮಿಯ ಜಮೀನಿನಲ್ಲಿಯೇ ರಾಶಿ ಹಾಕಿದ್ದು, ಈ ಕೆರೆಯನ್ನ ಖಾಲಿ ಮಾಡುತ್ತಿರುವ ದಂಧೆಕೋರರು ಹೀಗೆ ಜಮೀನಿನಲ್ಲಿ ರಾಶಿ ಮಾಡುತ್ತಿದ್ದಾರಂತೆ. ಕಳೆದ 1.5 ತಿಂಗಳಿನಿಂದ 2000ಕ್ಕೂ ಹೆಚ್ಚು ಟಿಪ್ಪರ್ ಮಣ್ಣು ಸಾಗಿಸಿದ ಕಾರಣಕ್ಕೆ ಕೆರೆಯಲ್ಲಿ ಅಪಾಯದ ಮಟ್ಟ ಮೀರಿ ಮಣ್ಣು ಖಾಲಿಯಾಗಿದ್ದು, ಈ ಗ್ರಾಮದಲ್ಲಿರುವ 300ಕ್ಕೂ ಹೆಚ್ಚು ರೈತರ ಜಮೀನುಗಳಿಗೆ ಮಣ್ಣು ಇಲ್ಲವಾಗಿದೆಯಂತೆ. ಇದರಿಂದ ರೋಸಿ ಹೋದ ಗ್ರಾಮಸ್ಥರು ಇದೀಗ ಟಿಪ್ಪರ್ ಮತ್ತು ಜೆಸಿಬಿಗಳನ್ನು ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊತ್ತಪಲ್ಲಿ ಗ್ರಾಮಸ್ಥರು ಭಾನುವಾರವೇ ಮಣ್ಣು ಸಾಗಾಟಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಸ್ಥಳೀಯರ ವಿರೋಧ ಗಮನಿಸಿದ ರಿಯಲ್ ಎಸ್ಟೇಟ್ ದಂಧೆಕೋರ ಕೂಡಲೇ ಕೊತ್ತಕೋಟೆ ಗ್ರಾಮ ಪಂಚಾಯಿತಿಯಿಂದ ಮಣ್ಣು ತೆಗೆಯಲು ಸೋಮವಾರ ಅನುಮತಿ ಪತ್ರ ಪಡೆದಿದ್ದಾರಂತೆ. ಕಳೆದ 1.5 ತಿಂಗಳಿನಿಂದ ಮಣ್ಣು ಸಾಗಿಸುವಾಗ ಇಲ್ಲದ ಅನುಮತಿ ಪತ್ರ ಇದೀಗ ಸೃಷ್ಟಿಯಾಗಿರುವುದಕ್ಕೆ ಗ್ರಾಮ ಪಂಚಾಯಿತಿ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೆರೆಯಿಂದ ಮಣ್ಣು ತೆಗೆಯಲು ಬಿಡುವುದಿಲ್ಲ ಮತ್ತು ಮರಳು ಸಾಗಿಸುತ್ತಿದ್ದರೂ ಪೊಲೀಸ್ ಸೇರಿದಂತೆ ಇತರೆ ಅಧಿಕಾರಿಗಳು ಮೌನ ವಹಿಸಿರುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅತಿಯಾದ ಅಂತರ್ಜಲ ಬಳಕೆಯಿಂದಾಗಿ ಮರಳು ತೆಗೆಯದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಈಗಾಗಲೇ ನಿಷೇಧ ಹೇರಲಾಗಿದ್ದು, ಈ ರಿಯಲ್ ಎಸ್ಟೇಟ್ ಉದ್ಯಮಿ ಮಾತ್ರ ಯಾವುದೇ ಆತಂಕವಿಲ್ಲದೆ ಮರಳು ತೆಗೆದು ತಮ್ಮ ಜಮೀನಿನಲ್ಲಿ ರಾಶಿ ಮಾಡಿದ್ದಾರಂತೆ. ಕೂಡಲೇ ಸಂಬಂಧಿಸಿದ ಪೊಲೀಸ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸೇರಿದಂತೆ ಇತರೆ ಅಧಿಕಾರಿಗಳು ರಿಯಲ್ ಎಸ್ಟೇಟ್ ಉದ್ಯಮಿ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು, ಕೆರೆಯಲ್ಲಿ ಮಣ್ಣು ತೆಗೆಯುವುದನ್ನು ನಿಲ್ಲಿಸಬೇಕು ಎಂದು ಕೊತ್ತಪಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
4.5 ఎకరా జమీను రామనూరు పొలంలో తీసుకున్నాను. 4.5 ఎకరాకి 2 నెలలు ఇంకా టిప్పర్లు, 2 టిప్పర్లు ఒక హిటాచి పెట్టి 2 నెలలు ఇంకా మన్ను తోలినాం చెరువులో. గ్రామస్తులందరూ తోలకూడదని చెప్పి నిలేసింటే నిన్న మళ్ళీ ఈరోజు జేసీబీ పెట్టుకొని 2 ట్రాక్టర్లు పెట్టుకొని మన్ను తోలుతాను. గ్రామస్తులంతా వద్దని చెప్పినా ఇంటా ఉండలేం. ఆయన ఓనరు వచ్చేలేదు, ఇత మనిషి ఓడొచ్చి తోలిచ్చేది. ఎవరు నైటు ఇసుక తోలేది, పొగుల్లో మన్ను తోలేది. చూస్తాము, అత చూపిస్తాము. 100 లోలు ఇసుక ఉంది అతవా ట్రాక్టర్లు తోలిండేది. మేము దాన్ని చూసేది మేమే డైరెక్ట్ చూసినాము. ఇప్పుడు ఎంత చెప్పినా ఇంత ఉండలేదు. మీరేమో చేసి మాకు మన్ను తోలినిచ్చలేదు చెరువులో. 300 మంది రైతులు ఉండేది. 300 మంది రైతులది ఒక ఎస్టేట్ రియల్ ఎస్టేట్ తోలేస్తే మేమేమైపోయేది రైతు.
చేసి గ్రామస్తులు అంత ధిక్కారిచ్చి మన్ను తోలుతున్నారు. అది ఏమిటి, గ్రామస్తులంతా వచ్చి అడిగిన దానికి నిన్న పోయి పర్మిషన్ తెచ్చిన మా ఊర్లో వాళ్ళకి తెలియకోకుండా పంచాయతీల్లో ఎట్లిచ్చిన పర్మిషన్ ఒకటి కావాలి మాకు. ఫస్ట్ గ్రామస్తులు విచారించాలి కదా, అది విచారించుకోకుండా కుమ్మక్కయ్యి అలా దౌర్జన్యం చేసి దౌర్జన్యంగా అంత రెడీ పోలీస్ ప్రొటెక్షన్ తెచ్చుకొచ్చి ఈడ వచ్చి పని చేపిస్తున్నారు. అది చేపిస్తున్నది ఏమంటే మా ఊరోడే సోము అని. ఈ వాని మీద కఠినమైన చర్య తీసుకోవాలి సార్.
ಆದರೆ ಅನುಮತಿ ನೀಡಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಲಾಭವಿಲ್ಲದೆ ಅನುಮತಿ ನೀಡಿದ್ರ? ಮರಳು ತೆಗೆಯುತ್ತಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ ಎಂಬ ಪ್ರಶ್ನೆಗಳಿಗೆ ಜಿಲ್ಲಾಧಿಕಾರಿಗಳು ಮತ್ತು ಬಾಗೇಪಲ್ಲಿ ತಹಸೀಲ್ದಾರ್ ಅವರೇ ಉತ್ತರ ಪಡೆಯಬೇಕಿದೆ. ಬಾಗೇಪಲ್ಲಿ ತಹಸೀಲ್ದಾರ್ ಅವರು ಕೂಡಲೇ ಗಮನ ಹರಿಸಿ ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಆದೇಶ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Ganesh R, CTV news, Bagepalli.